ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಶಕ್ತಿ ದೇವತೆಯ ಕೃಪೆ ನಿಮಗೆ ಪ್ರಾಪ್ತಿಯಾಗಿದ್ದರೆ, ಶಕ್ತಿ ದೇವತೆಯ ಕೃಪೆ ನಿಮಗೆ ಪ್ರಾಪ್ತಿಯಾಗಿದ್ದರೆ ಯಾವೆಲ್ಲ ಲಕ್ಷಣಗಳಿರ್ತಾವೆ ಅನ್ನೋದನ್ನು ವಿಡಿಯೋದಲ್ಲಿ ನೋಡೋಣ. ಈಗಾಗಲೇ ಭಕ್ತಿ ದೇವತೆಯ ಕೃಪೆ ಇದ್ರೆ, ವೈರಾಗ್ಯದ ಕೃಪೆ ಇದ್ರೆ, ಹಾಗೆಯೇ ಇನ್ನೊಂದು ಯಾವುದೋ ವಿಷಯದ ಬಗ್ಗೆ ಕೃಪೆ ಇದ್ದರೆ ಏನೆಲ್ಲ ಪ್ರಾಪ್ತಿಯಾಗುತ್ತೆ, ಏನು ಲಕ್ಷಣಗಳಿರುತ್ತೆ ಅನ್ನೋದನ್ನು ವಿಡಿಯೋದಲ್ಲಿ ನೋಡ್ತೀವಿ. ಈಗ ಈ ವಿಡಿಯೋದಲ್ಲಿ ಶಕ್ತಿ ದೇವತೆಯ ಕೃಪೆ ಪ್ರಾಪ್ತಿಯಾಗಿದ್ದರೆ ಯಾವೆಲ್ಲ ಲಕ್ಷಣಗಳು ಮನುಷ್ಯನಲ್ಲಿ ಇರುತ್ತವೆ ಅನ್ನೋದನ್ನು ನಾವು ನೋಡೋಣ. ಇಲ್ಲಿ ಶಕ್ತಿ ದೇವತೆಯ ಕೃಪೆ ಪ್ರಾಪ್ತಿಯಾಗಿದ್ದರೆ ದೇಹದಲ್ಲಿನ ಬಲ ಖಂಡಿತ ಅಲ್ಲ. ದೇಹದಲ್ಲಿನ ಬಲಕ್ಕೆ ಆಹಾರ ತಿಂದ್ರೂ ಕೂಡ ಬರುತ್ತೆ. ದೇಹದಲ್ಲಿನ ಬಲ ಶಕ್ತಿ ದೇವತೆಯ ಅನುಗ್ರಹದ ಪ್ರಶ್ನೆ ಬರುವುದಿಲ್ಲ. ಯಾವುದು ಭೂಮಂಡಲವನ್ನ ನಷ್ಟವಾಗದಂತೆ, ಯಾವುದು ಭೂಮಂಡಲವನ್ನ ನಷ್ಟವಾಗದಂತೆ ರಕ್ಷಿಸುವ ವಿಧಾನಗಳಿದೆಯೋ ಅದು ಶಕ್ತಿ. ನೀವು ಹೇಳೋದಕ್ಕೂ ಆ ಪೃಥ್ವಿ ಮಂಡಲಕ್ಕೂ ಸಾಮ್ಯತೆ ಇಲ್ವಲ್ಲ. ಶಕ್ತಿ ದೇವತೆ ಅನುಗ್ರಹ ಕೃಪೆ ಪ್ರಾಪ್ತಿಯಾಗಿದ್ರೆ ಯಾರಿಗೆ ಯಾವ ಶಕ್ತಿ ಇದೆ ಅಂತ ಹೇಳಿದ್ರೆ, ಇದೇ ಯಾರಿಗೆ ಎಂಬತಕ್ಕಂಥದ್ದಕ್ಕೆ ಭೂಮಂಡಲದ ರಕ್ಷಣೆ, ಭೂಮಂಡಲದ ಜೀವಗಳ ರಕ್ಷಣೆ, ಭೂಮಂಡಲದಲ್ಲಿನ ವಿಕಾಸತೆಯ ರಕ್ಷಣೆಯನ್ನು ಮಾಡ್ತಕ್ಕಂಥ ದೇಹ ಜೀವಗಳು ಯಾವಿದ್ದಾವೆ ಅವರಿಗೆ ಶಕ್ತಿ ದೇವತೆಯ ಕೃಪೆ ಪ್ರಾಪ್ತಿಯಾಗಿದೆ. ಯಾರಿಗೆ ಪ್ರಾಪ್ತಿಯಾಗಿದೆ? ಯಾವ ದೇಹಗಳು, ಜೀವಿತ ದೇಹಗಳು ನಡೆಯುತ್ತಿವೆಯೋ, ಕಾರ್ಯ ಮಾಡುತ್ತಿವೆಯೋ, ರಕ್ಷಿಸುತ್ತಿವೆಯೋ ಆ ಜೀವಗಳಿಗೆ ಶಕ್ತಿ ದೇವತೆಯ ಕೃಪೆ ಪ್ರಾಪ್ತಿಯಾಗಿದೆ. ಇಲ್ಲಿದ್ದಂಥ ಪಕ್ಷದಲ್ಲಿ ಮನುಷ್ಯನಿಗೇನು ವಾಂತಿ ಬಂದ್ರು ಸತ್ತೋಗ್ತಾನೆ, ಬೇದಿ ಬಂದ್ರು ಸತ್ತೋಗ್ತಾನೆ, ಕಾಲ್ರಾ ಬಂದ್ರು ಸತ್ತೋಗ್ತಾನೆ, ಮಲೇರಿಯಾ ಬಂದ್ರು ಸತ್ತೋಗ್ತಾನೆ, ಇನ್ನೇನೇನೋ ಕ್ಯಾನ್ಸರ್ ಬಂದ್ರು ಸತ್ತೋಗ್ತಾನೆ, ಏನೇನೋ ನೂರಾರು ಥರದ ಚಿತ್ರ ವಿಚಿತ್ರ ಕಾಯಿಲೆಗಳಿದ್ದು ಸತ್ತೋಗ್ಬಿಡ್ತಾನೆ. ಹಾಗಾಗಿ ಈ ದೇಹ ಮಂಡಲ ಎಂಬತಕ್ಕಂಥದ್ದೇನಿದೆ ಇದು ಈ ಭೂಮಂಡಲವನ್ನ ರಕ್ಷಿಸಲು, ಭೂಮಂಡಲದ ಜೀವಗಳನ್ನ ರಕ್ಷಿಸಲು, ಇದರ ವಿಕಾಸತೆಯನ್ನ ಪ್ರೊಟೆಕ್ಟ್ ಮಾಡಲು, ಕಾಪಾಡಲು ಆ ಜೀವಗಳಿಗೆ ಗೌಪ್ಯವಾಗಿ ಶಕ್ತಿ ಪ್ರಾಪ್ತಿಯಾಗಿರುತ್ತೆ, ಪ್ರಾಪ್ತಿ ಆಗ್ತಾನೆ ಇರುತ್ತೆ.
ಈಗ ನೀವು ನೋಡ್ಬೋದು, ನಮ್ಮ ಸಮಸ್ತ ಭೂಮಂಡಲದಲ್ಲಿರ್ತಕ್ಕಂತಹ ಈ ಜೀವ ಜಗತ್ತು ಯಾವುದು ನಡೆದಾಡುವ ಜೀವ ಮನುಷ್ಯ, ಯಾರು ಭೂಮಿ ರಕ್ಷಣೆಗಾಗಿ ಕಾರ್ಯ ಮಾಡ್ತಿದ್ದಾರೆ, ಯಾರು ಈ ಭೂಮಂಡಲದ ಮೇಲಿನ ಜೀವಿಗಳನ್ನು ಉಳಿಸ್ತಾ ಇದ್ದಾರೆ, ಯಾವುದು ಈ ಭೂಮಂಡಲದಲ್ಲಿನ ವಿಕಾಸತೆ ಅಂದರೆ ಗಿಡ ಮರ ನದಿ, ಪಶು ಪಕ್ಷಿ ಜೀವ ಜಂತು, ಅಗ್ನಿ ಸ್ಥಿತಿ, ವಾಯುವಿನ ಸ್ಥಿತಿ. ಉದಾಹರಣೆಗೆ ಹಿಮಪಾತ, ಅಲ್ಲಿ ಹೋಗಿ ಯಾರು ಬೆಂಕಿ ಹಾಕೊಳ್ತಕ್ಕೆ ಶುರು ಮಾಡಿದ್ರೆ, ಅಕ್ಕಪಕ್ಕ ಜನ ವಾಸ ಮಾಡಿದ್ರೆ ಹಿಮಪಾತ ಮುಗೀತು. ಬೆಟ್ಟ ಗುಡ್ಡ ಅದ್ರಲ್ಲಿ ವಾಸ ಮಾಡ್ಲಿಕ್ಕೆ ಜಾಗ ಬಿಟ್ಟರೆ ಬೆಟ್ಟ ಗುಡ್ಡನೂ ತೆಗೆದು ಹೊಳೆ ಅಥವಾ ಸಮತಟ್ಟು ಮಾಡಿಬಿಡ್ತಾರೆ, ಮಣ್ಣು ಏನೇನೋ ತೆಗೆದು. ನಂತರದಲ್ಲಿ ಅಗ್ನಿ ಇತ್ಯಾದಿ ಇದೆಲ್ಲ ಇದೆ ಅಂತ ಅಂದ ಪಕ್ಷದಲ್ಲಿ ಅದನ್ನು ತಗೊಂಡೋಗಿ ಇನ್ನೇನೋ ಮಾಡೋಕ್ಕೋಗಿ ಪೃಥ್ವಿಯನ್ನ ಸ್ಥಾನಪಲ್ಲಟ ಮಾಡಿಬಿಡ್ತಾರೆ. ಹೊಳೆ ನೀರು, ನದಿ ನೀರು, ಸಮುದ್ರದ ನೀರು, ಸಾಗರದ ನೀರು, ಆ ನೀರು ಈ ನೀರು ಮನ್ಸಿಗೆ ಬಂದಂತ ತಗೋಗ್ರಪ್ಪ ಅಂದ್ರೆ ಭೂಮಿ ಒಳಗಡೆನೆ ಬೇಕಾದ್ರೆ ಬೋರ್ವೆಲ್ ಕೊರ್ದು ಬಿಡ್ತಾರೆ, ಅಥವಾ ಭೂಮಿ ಒಳಗಡೆನೆ ಈ ಸುರಂಗ ತೆಗೆದು ಬಿಡ್ತಾರೆ ಅಲ್ವಾ. ಇದೇನೂ ತೆಗೀಲಿಕ್ಕೆ ಬಿಡದೆ ಆ ಜೀವಿಗಳೆಲ್ಲವನ್ನೂ ಕೂಡ ಯಥಾಪ್ರಕಾರವಾಗಿ ಉಳಿಸ್ತಾ ಇದ್ದಾವೆ. ಅದಕ್ಕೆ ನಾವು ಅಡ್ಮಿನಿಸ್ಟ್ರೇಷನ್ ಅಂತ ಕರಿತೇವೆ, ಜುಡಿಷಿಯಲ್ ಅಂತ ಕರಿತೇವೆ, ಹಾಗೆ ಲೆಜಿಸ್ಲೇಟಿವ್ ಅಂತ ಕೂಡ ಕರಿತೇವೆ. ಇಷ್ಟು ಮಾತ್ರವಲ್ಲದೆ ಅನ್ಯ ವಿಭಾಗ ಸೈಂಟಿಸ್ಟ್ ಅಂತ ಕರೀತೇವೆ. ಅದಕ್ಕಿಂತ ಮಿಗಿಲಾಗಿ ಯಾರಿದ್ದಾರೆ? ಸೂಕ್ಷ್ಮ ಶಕ್ತಿ. ಅದಕ್ಕೂ ಮಿಗಿಲಾಗಿ ಯಾರಿದ್ದಾರೆ? ಇವೆಲ್ಲ ದೇಹಗಳು ನಡಿಬೇಕಂದ್ರೆ ನಾನು ಮೊದಲು ಹೇಳ್ದಾಗೆ ವಾಂತಿ ಬಂದರೂ ಸತ್ತೋಗ್ತಾರೆ, ಬೇದಿ ಬಂದರೂ ಸತ್ತೋಗ್ತಾರೆ, ಹಣ ಲಾಸ್ ಆದರೂ ಸತ್ತೋಗ್ತಾರೆ, ಹಣ ಹೆಚ್ಚಾದ್ರೂ ಕೂಡ ಸತ್ತೋಗ್ತಾರೆ. ಎಲ್ಲೆಲ್ಲಿ ಪ್ರೊಟೆಕ್ಟ್ ಮಾಡೋದು ಗೊತ್ತಾಗ್ಲಿಲ್ಲ, ID ಬಂದರು ಅವ್ರು ಬಂದ್ರು ಇವ್ರು ಬಂತು, ಮಾನಸಿಕವಾಗಿ ಇದಾಗ ಈ ಸಾಯೋದಕ್ಕೆ ಮನುಷ್ಯನಿಗೆ ಸಾವಿರ ದಾರಿ ಇದ್ದಾವೆ ಸಾಯೋದಕ್ಕೆ. ಆದರೆ ಆ ಟೈಮಿಗೆ ದೇಹ ಎಲ್ಲ ಉಳ್ಕೊಂಡು ಕಾರ್ಯ ಮಾಡ್ತಾವಲ್ವ, ಅದು ಶಕ್ತಿಯೇ. ಯಾವುದೇ ಒಂದು ಕಾರ್ಯದಲ್ಲಿ ಯಶಸ್ಸೇನು ಲಭ್ಯ ಆಗಿದೆ ಇಡೀ ಜಗತ್ತಲ್ಲಿ ಇಲ್ಲಿವರೆಗೆ, ಆ ಕಾರ್ಯಗಳೆಲ್ಲ ಏನು ಯಶಸ್ಸಾಗಿದ್ದಾವೆ, ಆ ಸಕಾರಾತ್ಮಕ ಎಲ್ಲ ಯಶಸ್ಸಿನ ಹಿಂದೆ ಈ ಶಕ್ತಿ ದೇವತೆಯ ಕೈವಾಡನೇ ಇರೋದು. ನೀವೇನೋ ಹೇಳ್ತೀರಿ ಅಂತಂದ್ರೆ ಮನುಷ್ಯನಿಗೆ ಶಕ್ತಿ ಇರುತ್ತೆ ಅಂದರೆ ಏನಾದ್ರು ರೆಕ್ಕೆ ಬಂದಿರ್ತಾವೆ, ಇಲ್ಲ ಏನೋ ಒಂದು ಶಕ್ತಿ ಬಂದಿರುತ್ತೆ, ಇಲ್ಲಾಂದ್ರೆ ಎರಡು ಕಾಲಿನ ಜಾಗಕ್ಕೆ ಒಂದು 10 ಕಾಲು ಜಾಗ 10 ಕಾಲು ಇರ್ತೈತೆ, 10 ಕೈ ಇರ್ತವೆ, ಏನೋ ಇರ್ತವೆ ಅಂತ ನೀವು ಹೇಳ್ತೀರಂತ ನಾವು ತಿಳ್ಕೊಂಡ್ರೆ, ನೀವು ನೋಡಿದ್ರೆ ಮನುಷ್ಯನ ಗುಣಲಕ್ಷಣನೇ ಹೇಳ್ತಾ ಇದ್ದೀರಲ್ಲ ಶಕ್ತಿ ಅಂತ ಹೇಳ್ಬಿಟ್ಟು ಅಂತ ಅನ್ಕೋಬೋದು ನೀವು.
ಇದನ್ನು ಮನುಷ್ಯನ ಬಗ್ಗೆನೇ ಅನ್ನೋದು. ಅಯ್ಯೋ ನೋಡು, ಅವನಿಗೆ ಎಷ್ಟು ಶಕ್ತಿ ಇದೆ, ಅವನಿಗೆ ಏನಿದೆ, ಅಷ್ಟೊಂದು ಜನದ ಬಲ ಇದೆ, ಆಗಿದೆ. ಆ ಜಲ ಬಲ ಯಾವುದು ಇರೋದಿಲ್ಲ. ದೈವ ಕೃಪೆ ಇಲ್ಲದಿದ್ದರೆ ಯಾವ ಬಲ ಇರೋದಿಲ್ಲ. ಕುಚೇಲ ಕುಬೇರನಾಗಿರೋದನ್ನ, ಕುಬೇರ ಕುಚೇಲನಾಗಿರೋದನ್ನ ಕೂಡ ನಾವು ನೋಡ್ತಾ ಇದ್ದೇವೆ. ಜಗತ್ತಲ್ಲಿ ಎಷ್ಟು ಉದಾಹರಣೆಗಳು ಸಿಗ್ತಾವೆ. ಹಾಗಾಗಿ ದೈವ ಬಲವಿಲ್ಲದೆ, ಈ ಶಕ್ತಿ ದೇವತೆಯ ಬಲವಿಲ್ಲದೆ ಯಾರು ಕೂಡ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಮನುಕುಲ ಎಂಬತಕ್ಕಂಥದ್ದೆಲ್ಲೇ ಇದೆ. ಎಷ್ಟೇ ಜ್ಞಾನ ಇದ್ದಂತಹ ಪಕ್ಷದಲ್ಲೂ ಕಾರ್ಯವೈಖರಿಗೆ ಸಂಬಂಧಪಟ್ಟಂತೆ ಶಕ್ತಿಯ ಅನುಗ್ರಹವೂ ಅಷ್ಟೇ ಮುಖ್ಯ. ನಾನು ಅದಕ್ಕೆ ಹೇಳ್ತೇನೆ, ಧ್ಯಾನ ವಿಭಾಗದಲ್ಲಿ ಒಂದೇನು ಶಾಂತಿ, ಮತ್ತೊಂದೇನು ಜ್ಞಾನ, ಮತ್ತೊಂದೇನು ಶಕ್ತಿ. ಹಾಗಾಗಿ ಶಕ್ತಿ ಬಿಟ್ಟು ಜ್ಞಾನ ಇಲ್ಲ, ಜ್ಞಾನ ಬಿಟ್ಟು ಶಕ್ತಿ ಇಲ್ಲ. ಹಾಗಾಗಿ ಸಮಸ್ತ ಭೂಮಂಡಲದಲ್ಲಿ ಶಕ್ತಿಯ ಅನುಗ್ರಹ ಇರೋದನ್ನ ನಾವೆಲ್ಲ ನೋಡ್ತೇವೆ. ವೈರಾಗ್ಯ ಹೇಗೆ ವ್ಯಾಪ್ತಿಯಾಗಿದೆಯೋ ಹಾಗೆಯೇ ಶಕ್ತಿ ಎಲ್ಲೆಲ್ಲಿ ವ್ಯಾಪ್ತಿಯಾಗಿದೆ ಅಂತ ನೀವು ಕಾಣ್ಬೋದು. ಅದನ್ನೇ ನಾನು ನಿಮಗೆ ಚಿತ್ರಣ ಹೇಳೋದು ಬೇಕಾಗಿಲ್ಲ. ನಮ್ಮ ಭೂಮಂಡಲದಲ್ಲಿ ಇರ್ತಕ್ಕಂಥ ಚಲಿತ ದೇಹಗಳೆಲ್ಲವನ್ನೂ ಕೂಡ ನಾವು ನೋಡಿ ಯಾವ ಕಾರ್ಯವೈಖರಿಯನ್ನ ಮಾಡ್ತಾ ಇದ್ದಾವೆ. ಒಂದೇ ಒಂದು ಕಾರ್ಯ ಮಾಡೋದ್ರ ಜೊತೆಗೆ ಜಗತ್ತಿನ ರಕ್ಷಣೆ ಇದೆ. ಒಂದೇ ಒಂದು ಆಲೋಚನೆ ಮಾಡೋದ್ರಲ್ಲಿ ಜೀವಗಳಿಗೆ ಶಾಂತಿ ಸಮಾಧಾನದ ಬದುಕಿದೆ. ಒಂದೊಂದು ನಿರ್ಧಾರಗಳಲ್ಲೂ ಕೂಡ ಒಂದು ಜೀವಗಳೆಲ್ಲವೂ ಕೂಡ ನಿಟ್ಟುಸಿರು ಬಿಡ್ತಕ್ಕಂಥದ್ದಿದೆ. ಉದಾಹರಣೆಗೆ ಒಬ್ಬ ನಾಯಕ ಇರ್ತಾನೆ, ಅವನೇನೋ ಹಂಗಂದಂತೆ ಹಿಂಗಂದಂತೆ, ನಮ್ಮ ಹತ್ರ ಬಂದೂಕಿದೆ, ನಮ್ಮ ಹತ್ರ ಗುಂಡಿದೆ, ನಮ್ಮ ಹತ್ರ ವೆಪನ್ಸ್ ಇದ್ದಾವೆ, ರಾಕೆಟ್ ಇದ್ದಾವೆ, ತಗೋಗಿ ಅಣು ಪರಮಾಣು ಎಲ್ಲ ಇದ್ದಾವೆ, ತಗೋ ಎತ್ತಾಕ್ಬಿಡಿ ಅಂತ ಏನಾರು ಆದೇಶ ಮಾಡ್ದ ಅಂತ ಇಟ್ಕೊಳ್ಳಿ ಯಾರಾದ್ರೂ. ಆಗ ಉಳಿದವರು ಏನಾಗಬೇಕು? ಏನು ಮಾಡ್ದೆ ಅಂತ ಮಾಡ್ದೆ ಹಾನಿಗೊಳಗಾಗ್ಬಿಡ್ತಾರೆ. ಇಲ್ಲಿ ಆ ರೀತಿಯಾದಂಥ ಆದೇಶ ಎಂತಕ್ಕಂಥದ್ದು ಏನು ಲಭ್ಯ ಆಗಬೇಕು ಅಂದ್ರೂ ಕೂಡ ದೈವಿಕ ಬಲ ಇರಬೇಕು. ಹಾನಿಕಾರಕ ಉಂಟು ಮಾಡಲು ಸಕಾರಾತ್ಮಕತೆ ಅಂತೂ ಸಹಕಾರ ಕೊಡೋದಿಲ್ಲ ಯಾವತ್ತು. ಸಕಾರಾತ್ಮಕತೆ ಎಲ್ಲೂ ಕೂಡ ಇಂಥ ಕಾರ್ಯ ಹಿಂದೂ ಮಾಡಿಲ್ಲ, ಈಗಲೂ ಮಾಡಿಲ್ಲ, ಮುಂದಕ್ಕೂ ಮಾಡೋದಿಲ್ಲ. ಅಲ್ಲಿ ಬೇರೆಯವರೇ ಕಾರ್ಯ ಮಾಡೋದು ಅದನ್ನು, ಅವ್ರ ಶಕ್ತಿ ಬಲ ಹೆಚ್ಚಿಸ್ಕೊಳ್ಳಿಕ್ಕೆ, ಅವ್ರ ಗುಂಪು ಅವ್ರ ಶಕ್ತಿ ಬಲ ಹೆಚ್ಚಿಸ್ಕೊಳ್ಳಿಕ್ಕೆ. ನಾನು ಏನು ಹೇಳ್ತಾ ಇದ್ದೀನಿ ಅಂತ ಗೊತ್ತಾ? Negative energies. ಇಲ್ಲಿ ಒಂದು ಆ ಶಕ್ತಿ ಎಂತ ದೇವತೆಯ ಕೃಪೆ ಪ್ರಾಪ್ತಿಯಾಗಿದೆ ಅಂದರೆ ಅದೆಲ್ಲ ಸಕಾರಾತ್ಮಕ ಕಾರ್ಯಗಳಿಗೆ, ಜೀವರಕ್ಷಣೆಗೆ, ಜೀವನ ರಕ್ಷಣೆಗೆ, ಈ ಭೂಮಂಡಲದ ರಕ್ಷಣೆಗೆ ಸಂಬಂಧಪಟ್ಟಂತೆ ಜೀವಿತ ದೇಹಗಳು ಅದು ಇಲ್ಲಾಗಿರೋದು ಎಲ್ಲಾಗಿರ್ಬೋದು ಕಾರ್ಯವನ್ನು ಮಾಡ್ತಾ ಇದ್ದಾರಲ್ಲ, ಅಲ್ಲಿ ಆ ಶಕ್ತಿ ದೇವತೆ ತಾಯಿಯ ಕೃಪಾ ಕಟಾಕ್ಷ ಇರ್ತಕ್ಕಂಥದ್ದೇ. ನಾವು ದೇವರನ್ನು ನಂಬೋದಿಲ್ಲ ಅಂದ್ರೂ ಸರಿ, ನಂಬ್ತೀವಿ ಅಂದ್ರೆ ಸರಿ, ತಾಯಿಯೇ ಇರೋದು.
ಕರೆಂಟನ್ನು ಮುಟ್ಟಿದ್ರೂ ಕೂಡ ಸುಡುತ್ತೆ ಅಥವಾ ಹಾನಿ ಮಾಡುತ್ತೆ, ಅಥವಾ ಬೇಡ ಅಂತ ಹೇಳ್ಬಿಟ್ಟು ಯಾರ ನಿಮ್ಮನ್ನು ದೂಕಿದ್ರು ಅಂತ ಇಟ್ಕೊಳ್ಳಿ, ಕರೆಂಟ್ಗೆ ಆ ಟಚ್ ಆದ್ರೂ ಕೂಡ ಅದ್ರ ಕೆಪಾಸಿಟಿ ಇದ್ರೆ ಹಾನಿ ಉಂಟು ಮಾಡುತ್ತೆ. ಹಾಗೆಯೇ ಮನುಷ್ಯ ನಂಬಿದ್ರೂ ಅಷ್ಟೇ, ನಂಬದಿದ್ರೂ ಅಷ್ಟೇ. ಈ ಜಗತ್ತೇ ಶಕ್ತಿ, ಈ ಜಗತ್ತೇ ಶಾಂತಿ, ಈ ಜಗತ್ತೇ ಜ್ಞಾನ. ಹಾಗಾಗಿ ಎಲ್ಲಿ ಸಕಾರಾತ್ಮಕ ಕಾರ್ಯಗಳೆಲ್ಲವೂ ಕೂಡ ನಡೀತಾ, ಇನ್ನು ಜೀವರಾಶಿಗಳು ಭೂಮಿ ಮೇಲೆ ಬದುಕಿದ್ದವು. ಡೈನೋಸರ್ ರೀತಿ ನೆಲಸಮ ಆಗಿಲ್ಲ, ಡೈನೋಸರ್ ರೀತಿ ಕಾಣಿಯಾಗಿಲ್ಲ, ಡೈನೋಸರ್ ಸಂತತಿ ನಶಿಸಿ ಹೋದಂತೆ ಇನ್ನು ಮಾನವ ಕುಲ ನಶಿಸಿ ಹೋಗಿಲ್ಲ. ಪ್ರಾಣಿ ಪಕ್ಷಿ ಜೀವ ಜಂತು ಹೊಳೆ ನದಿ ಕೆರೆ ಬಾವಿ ಇತ್ಯಾದಿ ಬೆಳೆ ಆಹಾರ, ಮನುಷ್ಯ ಇನ್ನು ಬದುಕಲಿಕ್ಕೆ ಭೂಮಿ ನಡೆದಾಡ್ಲಿಕ್ಕೆ ಇನ್ನು ಬೆಂಕಿ ಬಿದ್ದಿಲ್ಲಲ್ಲಿ, ಅಗ್ನಿ ತಾಪ ಇತ್ಯಾದಿ ಉತ್ಪತ್ತಿಯಾಗಿ ಹೆಚ್ಚಾಗಿಲ್ಲ ಅಲ್ವಾ? ಈಗ ಆಗ್ತಾ ಇದೆ. ಆದ್ರೆ ಮರಗಿಡ ನಡಿ, ಇನ್ನು ನೀವು ಮಾತ್ರ ಬದುಕಿರ್ಸಾರ್ದು, ಮುಂದಕ್ಕೆ ಬರೋರು ಪಾಪ ಬದುಕಲಿ, ಮುಂದಕ್ಕೆ ಹುಟ್ಟೋಕೆ ಕಾಯ್ತಾ ಇದ್ದಾರಲ್ಲ, ಅವ್ರಿಗೆ ಅನ್ಯಾಯ ಮಾಡಬೇಡಿ, ನಡಿ ಗಿಡಗಳನ್ನು ಪೋಷಿಸಿ ಪಾಲಿಸಿ. ಹೀಗೆ ಏನು ಈ ಒಂದು ಜೀವಸಂಕುಲ ಎಂಬತಕ್ಕಂಥದ್ದೇನಿದೆ, ಈ ಜೀವಸಂಕುಲದ ರಕ್ಷಣೆಗೆ ಏನು ಕಾರ್ಯವನ್ನು ಮಾಡ್ತಾ ಇದ್ದ ಅವ್ರ ಹತ್ರ ಎಲ್ಲ ತಾಯಿಯ ಅನುಗ್ರಹ ಕೃಪೆನೇ ಇರ್ತಕ್ಕಂಥದ್ದು, ಶಕ್ತಿನೇ ಇರ್ತಕ್ಕಂಥದ್ದು. ಅದು ಚಿಕ್ಕ ಕಾರ್ಯಗಳಾಗಿರಲಿ ಹಾಗೆಯೇ ದೊಡ್ಡ ಕಾರ್ಯಗಳಾಗಿರಲಿ,
Quick snack is just a scan away.
ಅದು ಚಿಕ್ಕ ಕಾರ್ಯಗಳಾಗಿರಲಿ ಅಥವಾ ದೊಡ್ಡ ಕಾರ್ಯಗಳೇ ಆಗಿರಲಿ, ಈ ಸಂದರ್ಭದಲ್ಲಿ ಶಕ್ತಿ ಇಲ್ಲದೆ ಯಾವುದೇ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಶಕ್ತಿ ದೇವತೆ ಅನುಗ್ರಹ ಕೃಪೆ ಎಲ್ಲೆಲ್ಲಿದೆ ಅಂದ್ರೆ ಸಮಸ್ತ ಜೀವಕುಲದ ರಕ್ಷಣೆಗೆ, ಪೋಷಣೆಗೆ, ಪಾಲನೆಗೆ, ಉದ್ಧಾರಕ್ಕೆ ಎಲ್ಲೆಲ್ಲಿ ಏನೇನು ವ್ಯವಸ್ಥೆ ಲಭ್ಯ ಇದೆ ಅಲ್ಲೆಲ್ಲ ತಾಯಿ ಇದ್ದಾಳೆ, ಜಗನ್ಮಾತೆ ಆದಿಪರಾಶಕ್ತಿ ಇದ್ದಾಳೆ. ಶಕ್ತಿ ದೇವತೆಯ ಅನುಗ್ರಹ ಲಭ್ಯ ಆಗಿದಂಥ ಪಕ್ಷದಲ್ಲಿ ಆ ಜೀವ ಯಾವುದಕ್ಕೂ ಹೆದರೋದಿಲ್ಲ, ಅದಕ್ಕೆ ಗೊತ್ತಿರುತ್ತೆ ಏನಂತ. ಶಕ್ತಿ ದೇವತೆ ಅನುಗ್ರಹ ಕೃಪೆ ಪ್ರಾಪ್ತಿಯಾಗಿದ್ದಂತಹ ಪಕ್ಷದಲ್ಲಿ ಸಕಾರಾತ್ಮಕ ಕಾರ್ಯಕ್ಕೆ ಅದು ಹಿಂಜರಿಯೋದಿಲ್ಲ ಜೀವ, ಶಕ್ತಿ ದೇವತೆ ಕೃಪೆ ಪ್ರಾಪ್ತಿಯಾಗಿದೆ. ಆದರೆ ಹಾನಿ ಮಾಡಲಿಕ್ಕೆ ಕೈಕಾಲು ನಡುಗ್ತಾವೆ, ಹಾನಿ ಮಾಡಲಿಕ್ಕೆ ಬಲು ಸಮಸ್ಯೆ ಆಗುತ್ತೆ, ಹಾನಿ ಮಾಡಲಿಕ್ಕೆ ಆ ಜೀವದಲ್ಲಿ ಪ್ರಾಬಲ್ಯತೆಯೇ ಇರೋದಿಲ್ಲ. ಬೇಕಾದ್ರೆ ನೀವು ನೋಡಿ, ಮೇಲ್ನೋಟಕ್ಕೆ ಅವ್ರು ಎಷ್ಟೇ ತೋರಿಸ್ಕೊಳ್ಳೋದಿರಿ, ಈಗ ಸತ್ತೋಗಿರ್ತಕ್ಕಂಥವ್ರು ಏನು ಮಾಡಿದ್ರು, ಹೊಡೆದಾಡೋಕೆ ಜೀವನನೇ ಕಳ್ಕೊಂಡ್ರು, ಯುದ್ಧ ಅಲ್ವಾ? ನೆಲ ಹಾಳು, ನೆಲದಲ್ಲಿನ ಜೀವ ಹಾಳು, ನೀರು ಹಾಳು, ಆ ಭೂಮಂಡಲದಲ್ಲಿ ಇರ್ತಕ್ಕಂಥ ಒಂದು ಜೀವಿಸ್ಲಿಕ್ಕೆ ಬೇಕಾಗಿರ್ತಕ್ಕಂತಹ ವಿಧಾನಗಳೇನಿದೆ ಅದನ್ನೆಲ್ಲ ಆಯುಧಗಳನ್ನಾಗಿ ಮಾಡಿ ಸುಟ್ಟು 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 ಮನುಷ್ಯನೂ ಸುಟ್ಟು, ನೆಲನೂ ಸುಟ್ಟು, ಜಾಗನೂ ಸುಟ್ಟೋಯ್ತು ಅಲ್ವಾ? ಏನು ಪ್ರಯೋಜನ ಆಯ್ತು ಅದರಿಂದ? ಏನು ಪ್ರಯೋಜನನೂ ಇಲ್ಲ.
ಅಲ್ವೇನು? ಇದರಿಂದ ಏನು ನಷ್ಟ? ಹಾನಿಕಾರಕ ಆತೇನೆ. ಇಲ್ಲಿ ತಾಯಿ ಇಲ್ಲ. ಆ ಒಂದು ಶಕ್ತಿ ಏನು ಇಲ್ಲಿ ಚಾಕುವನ್ನ ಹಣ್ಣನ್ನು ಕುಯ್ಲಿಕ್ಕೂ ಬಳಸ್ತೇವೆ, ಹಾಗೆ ಮನುಷ್ಯನ ಗಾಯ ಮಾಡ್ಲಿಕ್ಕೂ ಆಗುತ್ತಲ್ವಾ? ಹಾಗೆ ಶಕ್ತಿ ಎಂಬತಕ್ಕಂಥದ್ದು ಉಪಸ್ಥಿತ ಇದೆ. ಪ್ರತಿಯೊಬ್ಬರು ಭಗವಂತನ ಸಂತಾನನೇ. ಬದುಕಲಿಕ್ಕೆ ವೇದಿಕೆ, ಆಟ ಆಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಿಟ್ರೆ ಬಿದ್ದು ಏಟ್ ಮಾಡ್ಕೊ ಅಂತ ಹೇಳಿರೋರು ಯಾರು? ನಿಧಾನಕ್ಕೆ ನಡೆದಾಡ್ಬೋದಿತ್ತಲ್ವಾ? ಅವಸರವಾಗಿ ಹೋಗು ಏಟ್ಯಾಕೆ ಮಾಡ್ಕೋಬೇಕು ಕೈ ಕಾಲ್ಗೆ ಅಲ್ವಾ? ಅವಸರವಾಗಿ ಯುದ್ಧ ಮಾಡ್ಕೊಂಡು ಯಾಕೆ ಹಾನಿಗೆ ಒಳಗಾಗಬೇಕು ಅಲ್ವಾ? ಇದೆಲ್ಲ ಆಲೋಚನೆ ಮಾಡ್ಬೇಕು. ಇಲ್ಲಿ ಶಕ್ತಿ ಕಾರ್ಯ ಮಾಡೋದಿಲ್ಲ, ಶಕ್ತಿ ಉಪಸ್ಥಿತ ಇದೆ. ಆದರೆ ಸಕಾರಾತ್ಮಕ ಕಾರ್ಯಗಳಿಗೆ ತಾಯಿ ಅನುಗ್ರಹ ಕೃಪೆ ಇರುತ್ತೆ. ಜೀವಗಳು ಚಿಕ್ಕ ಕಾರ್ಯದಿಂದ ದೊಡ್ಡ ಕಾರ್ಯಗಳವರೆಗೂ ಕೂಡ ಮಾಡ್ತಾರೆ. ಉದಾಹರಣೆಗೆ ನಾನು ಮೊದಲೇ ಹೇಳಿದಂಥ ಒಂದು ಗಿಡ ನೆಡ್ತಕ್ಕಂಥದ್ದು ಕೂಡ ಭೂಮಿಯ ರಕ್ಷಣೆ, ಜೀವಗಳ ರಕ್ಷಣೆ, ಜೀವಗಳ ಉಸಿರಾಡ್ಲಿಕ್ಕೆ ವೇದಿಕೆಯನ್ನು ಕಲ್ಪಿಸ್ತಕ್ಕಂಥದ್ದು, ಬದುಕಲಿಕ್ಕೆ ದಾರಿಯನ್ನು ಮಾಡ್ತಕ್ಕಂಥದ್ದು, ಜೀವಜಲದ ರಕ್ಷಣೆ, ವಾಯುವಿನ ಸಕಾರಾತ್ಮಕ ವಾತಾವರಣದ ಪ್ರೊಟೆಕ್ಷನ್, ರಕ್ಷಣೆ ಅಲ್ವಾ? ಈ ಮನುಕುಲಕ್ಕೆ ಬೇಕಾಗಿರ್ತಕ್ಕಂಥ ಇನ್ನೇನು ಖನಿಜಗಳು ಅದೇನು ಮತ್ತೆ ಪ್ರಕಟ ಆಗೋದಿಲ್ಲ, ಉತ್ಪತ್ತಿ ಆಗೋದಿಲ್ಲ. ಹಿಂದವ್ರು ಬಳಸಿದ್ದಾರೆ, ಈಗಿನವ್ರಿಗಿದೆ, ಮುಂದಿನವ್ರಿಗೆ ಉಳಿಸ್ಬೇಕಲ್ವಾ? ಇದನ್ನ ಯಾರು ಉಳಿಸೋ ಕಾರ್ಯ ಮಾಡ್ತಾರೆ? ಚಿಕ್ಕ ಕಾರ್ಯ, ದೊಡ್ಡ ಕಾರ್ಯ, ಯಾವುದೇ ಕಾರ್ಯ ಮಾಡಲಿ, ಇಲ್ಲೆಲ್ಲ ಶಕ್ತಿ ದೇವತೆಯೇ ಇರ್ತಕ್ಕಂಥದ್ದು. ಮನುಷ್ಯರಲ್ಲಿ ಆ ಗುಣ ಲಕ್ಷಣಗಳಲ್ಲಿ, ಶಕ್ತಿಯಲ್ಲಿ ಆ ತಾಯಿಯೇ ಇರ್ತಕ್ಕಂಥದ್ದು ಅಂತ ತಿಳಿರಿ. ಯಾರನ್ನು ಕೂಡ ಓ ಕೆಲವರು ಅಂತ ದೊಡ್ಡ ದೊಡ್ಡ ಕಾರ್ಯ ಮಾಡ್ತಾರಲ್ಲ ಅವ್ರಿಗೆ ಹೇಳ್ತಾರೆ, ಆ ರೀತಿಯಾಗಲ್ಲ. ಇಲ್ಲಿ ಯಾರು ದೊಡ್ಡವರು ಯಾರು ಚಿಕ್ಕವರು ಅಂತಿಲ್ಲ. ಈ ಸಮಸ್ತ ಜೀವಕುಲವೆಲ್ಲವೂ ಕೂಡ ಅವರ ಇಚ್ಛೆಗನುಗುಣವಾಗಿ ಈ ಜನ್ಮದಲ್ಲಿ ಚಿಕ್ಕವರಿರ್ಬೋದು, ಹಿಂದಿನ ಜನ್ಮದಲ್ಲಿ ಏನಾಗಿದ್ರು ಏನೋ. ಹಾಗಾಗಿ ಇಲ್ಲಿರ್ತಕ್ಕಂಥ ಜೀವರಾಶಿಗಳು ಅವರವರ ಆಯ್ಕೆ, ಚಿಕ್ಕದು ದೊಡ್ಡದು ಬರೋದಿಲ್ಲ, ಅವರ ಆಯ್ಕೆ. ನಾನು ಹೀಗಿರ್ತೀನಿ, ನಾನು ಹೀಗಿರ್ತೀನಿ, ಅವರೇ ಸಂಪಾದನೆ ಮಾಡ್ಕೊಂಡಿರುತ್ತೆ ಪುಣ್ಯ ಮತ್ತು ಪಾಪ. ನಾನು ಹೀಗೆ, ನಾನು ಹೀಗೆ, ನಾನು ಹೀಗೆ ಮಾಡಿದ್ದೇನೆ, ನಾನು ಇದನ್ನು ಪಡ್ಕೊಂಡಿದ್ದೇನೆ, ಅದರನುಸಾರವಾಗಿ ನಾನು ಈಗ ಬದುಕ್ತೀನಿ, ನಾನು ಈಗ ಬದುಕೋದಿಲ್ಲ. ಆಯ್ಕೆ, ಅವ್ರ ಇಚ್ಛೆ ಅದು. ಹಿಂದಿನ ಜನ್ಮದಲ್ಲಿ ಗಂಡಾಗಿದೆ, ಈ ಜನ್ಮದಲ್ಲಿ ಹೆಣ್ಣಾಗಿದ್ದೀನಿ, ಈ ಜನ್ಮದಲ್ಲಿ ಹೆಣ್ಣಾಗಿದ್ದೀನಿ, ಮುಂದಿನ ಜನ್ಮ ಗಂಡಾಗ್ತೀನಿ, ಅವ್ರ ಆಯ್ಕೆ. ಹಾಗಾಗಿ ಎಲ್ಲ ಸಮ, ಯಾರು ಹೆಚ್ಚು ಕಡಿಮೆ ಅಂತಿಲ್ಲ. ಅವ್ರವ್ರು ಏನು ಕಾರ್ಯ ಮಾಡ್ಕೊಂಡು ಬಂದಿರ್ತಾರೆ ಅದರ ಬುತ್ತಿ ಹೊತ್ಕೊಂಡು ಬಂದಿರ್ತಾರೆ, ಪಾಪ ಪುಣ್ಯ. ಅದರನುಸಾರವಾಗಿ ಈ ಜನ್ಮದಲ್ಲಿ ದೊಡ್ಡವರಿದ್ರೆ ಮುಂದಿನ ಜನ್ಮದಲ್ಲಿ ಖರ್ಚು ಮಾಡ್ಕೊಂಡ್ರೆ ಸಣ್ಣವರಾಗ್ಬೋದು. ಇಲ್ಲ ಈ ಜನ್ಮದಲ್ಲಿ ಇನ್ನೂ ಹೆಚ್ಚು ಪಡ್ಕೊಂಡ್ರೆ ಮುಂದಿನ ಜನ್ಮದಲ್ಲಿ ಮತ್ತಿನ್ನೂ ಸ್ವಲ್ಪ ದೊಡ್ಡವರಾಗ್ಬೋದು. ನಿಮ್ಮ ಕೈಯಲ್ಲೇ ಇದೆ, ನಿಮ್ಮ ಸೊತ್ತು, ನಿಮ್ಮ ಆಳ್ವಿಕೆ, ನಿಮ್ಮ ಆಡಳಿತ, ನಿಮ್ಮ ರಚನೆ ನೀವೇ. ಹಾಗಾಗಿ ಯಾರು ದೊಡ್ಡವರು ಚಿಕ್ಕವರು ಇಲ್ಲ, ಅವ್ರವ್ರ ಇಷ್ಟದಂತೆ ನಿರ್ಮಾಣ ಆಗಿರೋದವರು ಅಂತ ಹೇಳ್ತಾ ಬಿಡು. ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಡಿದ ಮತ್ತು ಸಮಸ್ಯೆ ಇದ್ದ ಪಕ್ಷ ತುಪ್ಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸಮೇತ ತಗೊಂಡು ಮನೆಗೆ ಇಟ್ಕೊಂಡು ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ತುಪ್ಪದ ಪೌಡರ್ಗಳು ಲಭ್ಯ ಇದೆ.
ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ತಗೊಳ್ಳೋದು, ಹೊರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಪ್ರತ್ಯೇಕ ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಪ್ರತ್ಯೇಕ ಪ್ರತ್ಯೇಕ ತಲೆ ಪ್ರತ್ಯೇಕ. ಫೋನ್ ನಂಬರ್ 6364205078. ಈ ನಂಬರ್ ಕರೆ ಮಾಡಿ ಬುಕ್ ಮಾಡು. ಹಸ್ತ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕೊಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ನಾನು ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.